ಎಸ್, NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. Thought for the day: passion, discipline, focus and hard work are the ingredients of success. ಒಂದು ಗೆಲುವಿಗೆ ಏನೇನು ಬೇಕಾದಂಥ ಉತ್ತಮ ವಸ್ತುಗಳು ಯಾವ್ಯಾವ ಅಂದ್ರೆ, ಪ್ಯಾಷನ್ ಇರಬೇಕು. ಯಾವುದೇ ಒಂದು ಕೆಲಸದ ಬಗ್ಗೆ ಪ್ಯಾಷನ್ ಅಂದ್ರೆ ಅತಿಯಾದ ಆಸಕ್ತಿ, ಆ ಒಂದು ಕೆಲಸದ ಬಗ್ಗೆ, ಆ ವೃತ್ತಿ ಬಗ್ಗೆ ಅತಿಯಾದ ಆಸಕ್ತಿ ಹೊಂದಿರೋದು. ಡಿಸಿಪ್ಲಿನ್, ಶಿಸ್ತನ್ನು ಹೊಂದಿರೋದು. ಫೋಕಸ್ ಅಂದ್ರೆ ಗುರಿ ಕಡೆಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡುವಂಥದ್ದು. ಹಾರ್ಡ್ ವರ್ಕ್, ಹಾರ್ಡ್ ವರ್ಕ್ ಅಂದ್ರೆ ಸತತ ಕಠಿಣ ಪರಿಶ್ರಮದಿಂದ ಅಭ್ಯಾಸ ಮಾಡೋದು. ಇವು ಇಷ್ಟೆಲ್ಲ ಇದ್ರೆ ಒಬ್ಬ ವ್ಯಕ್ತಿ ಯಾವುದೇ ಕೆಲಸದಲ್ಲಿ ಆದರೂ ಕೂಡ ಸಕ್ಸಸ್ಸನ್ನು ಕಾಣ್ಬೋದು. ಈಗ ನಿಮಗೆ NMMS ಬಗ್ಗೆ ಅತಿಯಾದ ಪ್ಯಾಷನ್ ಇರಬೇಕು. ನಾನು NMMS ಪರೀಕ್ಷೆ ಪಾಸ್ ಆದ ಹಾಗೆ, ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ ಹಾಗೆ, ಪ್ರತಿ ತಿಂಗಳ ಒಂದೊಂದು ಸಾವಿರ ಅಮೌಂಟ್ ಬರ್ತೈತೆ, ಆ ರೊಕ್ಕ ಎದಕ್ಕೆ ಬಳಸಬೇಕು, ಈ ಥರ ಕನಸು ಕಾಣ್ತಾ ಇರ್ಬೇಕು. ಅದ್ರ ಬಗ್ಗೆ ಅತಿಯಾಗಿ ನಾವು ಥಿಂಕ್ ಮಾಡ್ತಾ ಇರ್ಬೇಕು, ಅದ್ರ ಬಗ್ಗೆ ಇಂಟ್ರೆಸ್ಟ್ ಬೆಳೆಸ್ತಾ ಹೋಗ್ಬೇಕು. ಅಂದ್ರೆ ಒಂದು ವಿಷಯದ ಬಗ್ಗೆ ನಮಗೆ ಆಸಕ್ತಿ ಇದ್ದಾಗ ನಮಗೆ ಅನಿವಾರ್ಯವಾಗಿ ಮಾಡೋ ಬದಲು ಉತ್ಸಾಹದಿಂದ ಮಾಡ್ತಾರೆ. ಅನಿವಾರ್ಯವಾಗಿ ಮಾಡಿದ್ರೆ ಕಾಟಾಚಾರಕ್ಕೆ ಮಾಡೋದಂಕತಿ, ಬಟ್ ಉತ್ಸಾಹದಿಂದ ಮಾಡಿದ್ರೆ ಅದರ ಪ್ರತಿಫಲ ಚೆನ್ನಾಗಿ ಬರ್ತೈತಿ. ಅವಾಗ ನೀವು ಒಂದ ತಾಸು ಎರಡ ತಾಸು ಅಂತೇಳಿ ಟೈಮ್ ಹಚ್ಚಿ ಕೊಡೋದಿಲ್ಲ. ಯಾವಾಗ ನೀವು ಗಂಟೆ ನೋಡಿ ಕೆಲಸ ಮಾಡೋದನ್ನ ಬಿಡ್ತೀರಿ, ಇಂಟ್ರೆಸ್ಟಿಂದ ಜಾಸ್ತಿ ಕೆಲಸ ಮಾಡ್ತೀರಿ, ಅವಾಗ ನಿಮ್ಮ ಡಬಲ್ ಆಗ್ತಾ ಹೋಗುತ್ತೆ, ನಿಮ್ಮ ಸ್ಟಡಿ ಅಂಕಗಳೆಲ್ಲ ಡಬಲ್ ಆಗ್ತಾ ಹೋಗುತ್ತೆ. ಅದಕ್ಕೆ ಯಾವುದೇ ಒಂದು ಕೆಲಸದ ಬಗ್ಗೆ ಅತಿಯಾದ ಪ್ಯಾಷನ್ ಇರಬೇಕು. NMMS ಬಗ್ಗೆ ಅತಿಯಾದ ಪ್ಯಾಷನನ್ನು ಹೊಂದಿರಬೇಕು. ಡಿಸಿಪ್ಲಿನ್ ಅಂದ್ರೆ ಶಿಸ್ತು. ಈ ಸಿಕ್ಕಾಪಟ್ಟೆ ಉತ್ಸಾಹ ಬಂದಿರ್ತೈತಿ, ಇವತ್ತೊಂದಿನ ತುಂಬಾ ಚೆನ್ನಾಗಿ 4-5 ತಾಸು ಸ್ಟಡಿ ಮಾಡಿ ನಾಳಿಂದ ಬಿಟ್ಟು ಬಿಡೋದಲ್ಲ, ಅದಕ್ಕೆ ಡಿಸಿಪ್ಲಿನ್ ಅನ್ನಂಗಿಲ್ಲ. ನಿರಂತರ ಒಂದ ತಾಸು ಸ್ಟಡಿ ಮಾಡಿದ್ರೆ ಕೂಡ ಡೈಲಿ ಸ್ಟಡಿ ಮಾಡ್ತಾ ಹೋಗ್ಬೇಕು, ಅದಕ್ಕೆ ಡಿಸಿಪ್ಲಿನ್ ಅಂತ ಕರಿತೀವಿ. ಅಂದ್ರೆ ಒಂದು ಅಭ್ಯಾಸವನ್ನ ನಿರಂತರವಾಗಿ ಮಾಡ್ತಾ ಹೋಗೋದಕ್ಕೆ ನಾವು ಡಿಸಿಪ್ಲಿನ್ ಅಂತ ಕರಿತೀವಿ. ನೀವು NMMS ಪರೀಕ್ಷೆ ಬಗ್ಗೆ ಪ್ರತಿದಿನ ಇಂತಿಷ್ಟು ತಾಸು ಸ್ಟಡಿ ಮಾಡ್ಬೇಕಂದ್ರೆ ಮಾಡಲೇಬೇಕು, ಆ ಡಿಸಿಪ್ಲಿನ್ನ ಬೆಳೆಸ್ಕೋಬೇಕು.
ಫೋಕಸ್ ಅಂದ್ರೆ ನೀವು ಗುರಿ ಕಡೆ ಕಾನ್ಸಂಟ್ರೇಟ್ ಮಾಡೋಕೆ GMAT ಒಳಗೆ 90 ಕ್ವಶನ್ಸ್ ಇರ್ತಾವೆ, ಯಾವ ಯಾವ ಟಾಪಿಕ್ನಾಗ ಇರ್ತಾವೆ. ನಿನಗೆ ನಂಬರ್ ಸೀರೀಸ್ ಡಿಫಿಕಲ್ಟ್ ಅನ್ಸಾಗುತ್ತೆ, ಅದ್ರಲ್ಲಿ ಜಾಸ್ತಿ ಪ್ರಾಬ್ಲಮ್ ಬಿಡ್ಸೋದು. ಹಿಂಗೆ ಪರ್ಟಿಕ್ಯುಲರ್ ಆಗಿ ನೀವು ಫೋಕಸ್ ಮಾಡಿ ನೀವು ಸ್ಟಡಿ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಹಾರ್ಡ್ ವರ್ಕ್, ನಿರಂತರವಾಗಿ ನೀವು ಕಠಿಣ ಪರಿಶ್ರಮ ಪಡ್ತಾ ಹೋದ್ರೆ ಖಂಡಿತವಾಗ್ಲೂ ಕೂಡ ನೀವು NMMS ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತೀರಂತ ಹಾರೈಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಕಾನ್ಸೆಪ್ಟ್ ಏನಂದ್ರೆ ವಿಭಿನ್ನವಾಗಿರುವಂತಹ ಅಕ್ಷರಗಳ ಗುಂಪು, odd one group of letters ಅಂತ ಕರಿತೀವಿ. Odd one groups of letters. ಈಗಾಗಲೇ odd one group of numbers ಕಲ್ತಿದ್ರಿ, ವಿಭಿನ್ನವಾಗಿರೋ ಅಕ್ಷರಗಳ ವಿಭಿನ್ನವಾಗಿರುವ ಸಂಖ್ಯೆಗಳ ಗುಂಪನ್ನ ಕಲ್ತಿದ್ದೀರಿ. ಇಲ್ಲಿ ನೋಡಿ, ಕೆಳಗಿನವಲ್ಲಿ 4 ಗುಂಪುಗಳನ್ನ ಕೊಟ್ಟಿದೆ. ಇವುಗಳಲ್ಲಿ 3 ಒಂದು ರೀತಿಯ ಸಂಬಂಧವನ್ನ ಹೊಂದಿರುತ್ತವೆ, ಒಂದು ಮಾತ್ರ ಭಿನ್ನವಾಗಿರ್ತದೆ. ಆ ಭಿನ್ನವಾಗಿರೋದನ್ನ ಗುರುತಿಸ್ಬೇಕು. ನೋಡಿ, in the given questions there are 4 groups of letters, of which 3 are alike and 1 is different. Find the one which is different. ಈ ಕೊಟ್ಟಿರೋ 4 ಗುಂಪುಗಳಲ್ಲಿ ಒಂದು ಏನಾಗೈತೆ ಅಂದ್ರೆ 3 ಸೇಮ್ ಇರ್ತಾವೆ, ಒಂದು ಮಾತ್ರ ಡಿಫ್ರೆಂಟ್ ಇರುತ್ತೆ. ಅದು ಯಾವ ಡಿಫ್ರೆಂಟ್ ಐತೆ ಅನ್ನೋದನ್ನ ಕಂಡುಹಿಡಿಯೋದು. ಈಗ ಉದಾಹರಣೆಗೆ ಮೈಸೂರು, ಬೆಂಗಳೂರು, ಗದಗ್, ಆಲೂಗಡ್ಡೆ. ಈ ನೋಡಿದ ತಕ್ಷಣ ಈ ಮೈಸೂರು, ಬೆಂಗಳೂರು, ಗದಗ ಇವು ಜಿಲ್ಲೆ ಕೇಂದ್ರಗಳು, ಆಲೂಗಡ್ಡೆ ಅನ್ನೋದು ತರಕಾರಿ, ಡಿಫ್ರೆಂಟ್ ಆಯ್ತು. ಹಿಂಗ 3 ಒಂದೇ ರೀತಿಯ ಸಂಬಂಧ ಹೊಂದಿರ್ತಾವೆ, ಒಂದು ಮಾತ್ರ ಡಿಫ್ರೆಂಟ್ ಇರ್ತೈತೆ. ಅಂದ್ರೆ ಇಲ್ಲಿ 3 ಗುಂಪು ಒಂದೇ ರೀತಿಯ ವಿನ್ಯಾಸ ಹೊಂದಿರ್ತಾವೆ, ಸೇಮ್ ಪ್ಯಾಟರ್ನ್ ಹೊಂದಿರ್ತಾವೆ ಅಥವಾ ಸೇಮ್ ರೂಲ್ ಅನ್ನ ಹೊಂದಿರ್ತಾವೆ. ಎಸ್, ಇಲ್ಲಿ ಫಸ್ಟ್ ಒಂದು ನೋಡಿ, ಈಗಾಗಲೇ ನಿಮ್ಗೆ ಹೇಳ್ದಂಗ ಅಕ್ಷರಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆ ಈಸಿಯಾಗಿ ಬಿಡಿಸ್ಬೇಕಾದ್ರೆ ನೀವು ಈ ತರ ನೀವು ಆಲ್ಫಾಬೆಟ್ಸ್ ಅನ್ನ ಬರ್ಕೊಂಡಿರ್ಬೇಕು. ಅದ position of the letter is the key factor ಇಲ್ಲಿ. ಅಂದ್ರೆ ಪ್ರತಿಯೊಂದು ಲೆಟರ್ ಕೂಡ ಆಲ್ಫಾಬೆಟ್ ಸೀರೀಸ್ ಒಳಗೆ ಎಲ್ಲಿ ಐತಿ ಪೊಸಿಷನ್, ಆರ್ಡರ್ ಬಹಳ important. AMC ENG IOK MPN. ಇಲ್ಲಿ ಯಾವ ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು ಇಲ್ಲಿ ನಾವು ಫೈಂಡ್ ಔಟ್ ಮಾಡ್ತಾ ಹೋಗಿ. ಇಲ್ಲಿ ಕೂಡ ಪ್ರತಿಯೊಂದು ಗುಂಪನ್ನು ಕೂಡ ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಬರ್ದಿರ್ತಾರ. ಇಲ್ಲಿ ನೋಡಿ, ಇಲ್ಲಿ ಒಂದು ಅಕ್ಷರ ಗ್ಯಾಪ್ ಐತಿ. ಎ ಆದ ತಕ್ಷಣ ಸಿ, ಎ ಆದ ತಕ್ಷಣ ಸಿ ಆದ್ರೆ ಒಂದು ಅಕ್ಷರ ಗ್ಯಾಪ್ ಐತಿ. ಇ ಆದ ತಕ್ಷಣ ಜಿ, ಇ ಆದ ತಕ್ಷಣ ಜಿ ಒಂದು ಅಕ್ಷರ ಗ್ಯಾಪ್ ಐತಿ, +1. ಐ ಆದ ತಕ್ಷಣ ಕೆ, ಐ ಆದ ತಕ್ಷಣ ಕೆ ಒಂದು ಅಕ್ಷರ ಗ್ಯಾಪ್ ಐತಿ. ಅಂದ್ರೆ ಫಸ್ಟ್ ಲೆಟರ್ ಲಾಸ್ಟ್ ಲೆಟರ್ ನಮಗೆ ರಿಲೇಷನ್ ಗೊತ್ತಾಯ್ತು. ಒಂದೊಂದು ಅಕ್ಷರ ಗ್ಯಾಪ್ ಮಾಡಿ A C E G I K. Middle ಅಕ್ಷರ ಅಷ್ಟರ ನೋಡಿ, ಮಿಡ್ಲ್ ಅಕ್ಷರ M N O ಕಾನ್ಸಿಕ್ಯೂಟಿವ್ ಲೆಟರ್ಸ್ ಬರಿತಾ ಹೋಗಿದ್ದಾರೆ ಅವರು. ಎಂ ಎನ್ ಓ ಅಂದ್ರೆ ನಮಗೆ ಟ್ರಿಕ್ಸ್ ಗೊತ್ತಾಗ್ಬಿಡುತ್ತೆ. ಏನ್ tricks? First letter last letter ಹೆಂಗಿರ್ಬೇಕಂದ್ರೆ ಅವು ಒಂದ್ ಲೆಟರ್ ಸ್ಕಿಪ್ ಆಗಿ ಬರ್ದಿರ್ಬೇಕು. ಇದರ ಮುಂದಿನ ಅಕ್ಷರ ಬದಲಿ ಅಲ್ಟರ್ನೇಟ್ ಲೆಟರ್ಸ್ ಅಂತ ಕರಿತೇವೆ ನೋಡಿ. ಒಂದ್ ಲೆಟರ್ ಸ್ಕಿಪ್ ಆಗಿರೋದು. ಎ ಆದ ತಕ್ಷಣ ಸಿ ಅಂದ್ರೆ ಒಂದ್ ಅಕ್ಷರ ಸ್ಕಿಪ್, ಇ ಆದ ತಕ್ಷಣ ಜಿ ಒಂದ್ ಅಕ್ಷರ ಸ್ಕಿಪ್ ಆಗೈತೆ, ಇಲ್ಲಿ ಐ ಆದ್ಮೇಲೆ ಕೆ ಬರ್ತದೆ, ಒಂದ್ ಅಕ್ಷರ ಗ್ಯಾಪ್ ಆಗೈತೆ. ಹಂಗೀಗ ಇಲ್ಲಿ ಎಂ ಆದ್ಮೇಲೆ ನಮಗೆ ಎಂ ಆದ್ಮೇಲೆ ನೆಕ್ಸ್ಟ್ ಎನ್ ಗ್ಯಾಪ್ ಮಾಡಿ ಓ ಬರ್ಬೇಕು. ಬಟ್ ಇಲ್ಲಿ ಏನಾಗೈತಿ, ಎಂ ಆದ್ಮೇಲೆ ಎನ್ ಬಂದೈತಿ. ಸೊ ಇಲ್ಲಿ ಏನಾಗೈತೆ ಅಂದ್ರೆ ಯಾವುದೇ ಅಕ್ಷರ ಗ್ಯಾಪ್ ಇಲ್ಲ. ಇವು ಮೂರು ಒಂದೇ ರೀತಿಯ ಸಂಬಂಧ ಹೊಂದಿವೆ, ಒಂದು ಮಾತ್ರ ಡಿಫ್ರೆಂಟ್ ಐತಿ. ಮಿಡ್ಲ್ ಅಕ್ಷರ ನೋಡ್ಬೇಕಾದ್ರೆ M N O P middle ಅಕ್ಷರ ಕರೆಕ್ಟ್ ಐತಿ, ಬಟ್ ಅಲ್ಟರ್ನೇಟ್ ಲೆಟರ್ಸ್ ಸರಿ ಬಂದಿಲ್ಲ. ಅಂದ್ರೆ ಈ ಮೂರು ಗುಂಪಿನಲ್ಲಿ ಏನೊಂದು ನಿರ್ದಿಷ್ಟ ವಿನ್ಯಾಸ ಹೊಂದಿತ್ತು ಇದರಲ್ಲಿ ಇಲ್ಲ. ಸೊ ಹಾಗಾಗಿ ವಿಭಿನ್ನವಾಗಿರುವಂತಹ ಅಕ್ಷರ ಗುಂಪು, odd one group of letters ಇಲ್ಲಿ option D. Next question. Question number 2. A B C D, D E F G, I J K L, P Q R S. Yes. ಇಲ್ಲಿ ನೋಡಿ ಯಾವುದು ಸರಿಯಾಗತ್ತೆ ಉತ್ತರ. ಇಲ್ಲಿ ಯಾವ ಪ್ಯಾಟರ್ನ್ ಬಳಸಿ ಬರೆದಿದ್ದಾರೆ ನೋಡು. A B C D D E F G I J K L. ಇಲ್ಲಿ ಎ ಬಿ ಸಿ ಡಿ ಇಲ್ಲಿ ಅನುಕ್ರಮವಾಗಿ ಅದಾವ ಎಲ್ಲವು. A B C D D E F G I J K L P Q ಎಲ್ಲ ಅನುಕ್ರಮ ಅದಾವು. ಹಿಂಗಿದ್ದಾಗ ನೀವು ಕಾನ್ಸೋನೆಂಟ್ಸ್ ಮತ್ತು ಓವೆಲ್ಸ್ ಅಂತ ಬರ್ತಾವೆ, ಸ್ವರಗಳು ಮತ್ತು ವ್ಯಂಜನಗಳು. ಇಲ್ಲಿ ನೋಡ್ರಿ, ಇಲ್ಲಿ ಕನಿಷ್ಠ ಒಂದು ಓವೆಲ್ ಐತಿ ಇಲ್ಲಿ ಎ, ಇಲ್ಲಿ ಇ. ಓವೆಲ್ಸ್ ಅಂದ್ರೆ ಯಾವ? A E I O U, ಸ್ವರಗಳಂತ ಕರಿತೇವೆ ನಾವು. ಈ ಗುಂಪಿನಲ್ಲಿ ಒಂದು ಸ್ವರ ಐತಿ, ಈ ಗುಂಪಿನಲ್ಲಿ ಸ್ವರ ಐತಿ, ಈ ಗುಂಪಿನಲ್ಲಿ ಕೂಡ ಸ್ವರ ಐತಿ. All three groups are containing at least one vowel, sorry, at least one vowel. But last group ಏನಾಗೈತೆ ಅಂದ್ರೆ there is no vowel at all. ಇಲ್ಲಿ ಯಾವುದೇ ಸ್ವರ ಇಲ್ಲ. P Q R S all are consonants. ಇಲ್ಲಿ ಬರೀ ವ್ಯಂಜನಗಳಿದಾವೆ. ಬಟ್ ಈ ಮೂರು ಗುಂಪಿನಲ್ಲಿ ಏನಾಗೈತೆ ಅಂದ್ರೆ ಕನಿಷ್ಠ ಒಂದು ಸ್ವರ ಐತಿ, ಎ ಇ ಐ ಐ. ಆದ್ದರಿಂದ ಈ ಮೂರು ಕನಿಷ್ಠ ಒಂದೊಂದು ಸ್ವರಗಳನ್ನು ಹೊಂದಿರೋದ್ರಿಂದ ಮೂರು ಒಂದೇ ತರ ಸಂಬಂಧ ಹೊಂದಿದೆ. ಒಂದು ಮಾತ್ರ ಡಿಫ್ರೆಂಟ್. ಯಾವುದು? Option 4 P Q R S is the ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು.
Next question, third question. A B C D, D G F E, K N M L, P R S Q. Yes, ನೋಡ್ರಿ ಯಾವ ಥರ ವಿಭಿನ್ನವಾಗಿರೋ ಅಕ್ಷರ ಗುಂಪಿರ್ಬೋದು. ಇಲ್ಲಿ ಯಾವ ಥರ ಬೇಕಾದ್ರೂ ಪ್ಯಾಟರ್ನ್ ಇರ್ಬೋದು. ನೋಡ್ರಿ ಇಲ್ಲಿ ಹೆಂಗೈತಿ, ಇಲ್ಲಿಂದ ಸ್ಟಾರ್ಟ್ ಆಗಿ ಹಿಂಗೆ ಬಂದಿದ್ದಾರೆ. A B C D ಫಸ್ಟ್ಲಿಂದ last ಅಕ್ಷರಕ್ಕೆ ಹೋಗಿ ಅನುಕ್ರಮವಾಗಿ ಬಂದಿದ್ದಾರೆ. A B C D. ಇಲ್ಲಿ ಕೂಡ D E F G. Next ಇಲ್ಲಿ K L M N. ನೋಡಿ, ಮೂರು ಒಂದೇ ರೀತಿ ಸಂಬಂಧ ಇದೆ. ಎ ಬಿ ಸಿ ಡಿ ಇಲ್ಲಿಂದ ಹೋಗಿ ಹಿಂಗೆ ಬರೋದು. ಅಂದ್ರೆ ಫಸ್ಟ್ನೇದಾರ ಲಾಸ್ಟ್ ಹೋಗಿ ನಿಂತ್ಬಿಟ್ರೆ ಅನುಕ್ರಮ ಬಂದ್ಬಿಡ್ತೈತಿ. ಫಸ್ಟ್ ಲೆಟರ್ ಲಾಸ್ಟ್ಗೆ ಇಟ್ಬಿಟ್ರೆ ಅನುಕ್ರಮ ಬಂದ್ಬಿಡ್ತೈತಿ. ಫಸ್ಟ್ ಲೆಟರ್ ಲಾಸ್ಟಿಗೆ ಇಟ್ಬಿಟ್ರೆ ಸೀರಿಯಲ್ ಬಂದ್ಬಿಡ್ತೈತಿ. A B C D, D E F G, K L M N. But ಇಲ್ಲಿ ಏನಾಗೈತೆ ಅಂದ್ರೆ ಪಿ ಕ್ಯೂ ಆರ್ ಎಸ್ ಬರ್ಬೇಕಾಗಿತ್ತು. ಏನಾಗೈತೆ ಅದು? ಎಸ್ ಆರ್ ಆಗೈತೆ. ಸೊ ಹಾಗಾಗಿ ವಿಭಿನ್ನವಾಗಿರುವಂಥ ಅಕ್ಷರ ಗುಂಪು ಯಾವುದು? ಲಾಸ್ಟ್ ಒಂದು P R S Q. Yes, next question. Question number 4. ಒಂದಿದು A Z B Y, D W E V, G T H S, fourth one J Q L D. ನೋಡಿ, ನೀವು ನಿರೀಕ್ಷೆ ಮಾಡಲಾರ್ದಂಥ ಟ್ರಿಕ್ಸ್ಗಳು ಕೂಡ ಇದರಲ್ಲಿ ಇರ್ತಾವೆ. ಇದರಲ್ಲಿ ಯಾವ್ದು ವಿಭಿನ್ನವಾಗಿರೋಂಥ ಅಕ್ಷರಗಳ ಗುಂಪು ಅಂದ್ರೆ A Z B Y, A Z B Y. ನೋಡಿ, ಪ್ಯಾರಲಲ್ ಲೆಟರ್ಸ್ ಈ ತರ ಸಮಾಂತರ ರೇಖೆ, ಸಮಾಂತರ ರೇಖೆ, ಪ್ಯಾರಲಲ್ ಲೆಟರ್ಸ್ ಈ ತರ ಎರಡು ಸಮಾಂತರ ರೇಖೆಗಳ ಹತ್ರ ಇರುವಂತ ಒಂದು pattern A Z B Y. Next D W E V, D W E V ಇದು ನೋಡಿ parallel letters D W E V. Next G T H S, G T H S ಇದು ಕೂಡ ಸರಿ, ಪ್ಯಾರಲಲ್ ಲೆಟರ್ಸ್ ಸಮಾಂತರ ರೇಖೆಗಳ ತರ ಇರುವಂತ G T H S. Last J Q L D, J Q L ಇಲ್ಲ ನೋಡಿ, ಇದು ಪ್ಯಾರಲಲ್ ಲೆಟರ್ಸ್ ಆಗಿಲ್ಲ, ಇದು ಒಂದು ಲೈನ್ ಕರೆಕ್ಟ್ ಐತಿ, ಜೆ ಕ್ಯೂ ಎಲ್ ಡಿ ಕೊಟ್ಟಿದ್ದಾರೆ, ಹಾಗಾಗಿ ಇದು ಬರೋದಿಲ್ಲ. ಇದು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ಈ ತರ ನೋಡಿ ಹಿಂಗೂ ಇರ್ತಾವೆ ಪ್ಯಾರಲಲ್ ಲೆಟರ್ಸ್ ತರ ವಿನ್ಯಾಸ ಹಿಂಗ್ ಬರ್ಬೋದು, ಅಥವಾ ಹಿಂಗ್ ಕ್ರಾಸ್ ಒಳಗೆ ಬರ್ಬೋದು, ಹಿಂಗ್ ಜಿಗ್ಜಾಗ್ ಒಳಗೆ ಬರ್ಬೋದು. ಅದಕ್ಕೆ ಇವು ಈ ತರ ಎಲ್ಲ ಪ್ಯಾಟರ್ನ್ ಬರ್ತಿರ್ತವೆ.
Next question, question number 5. ACE T V W third one KMO, fourth one FHJ. ನೋಡಿ, ವಿಭಿನ್ನವಾಗಿರುವಂಥ ಅಕ್ಷರ ಗುಂಪು ಯಾವ್ದಾಗುತ್ತೆ? ರಿಲೇಷನ್ ಫೈಂಡ್ ಔಟ್ ಮಾಡ್ತಾ ಹೋಗೋಣ. ಇಲ್ಲಿ ಒಂದ್ ಅಕ್ಷರ ಸ್ಕಿಪ್ ಆಗೈತಿ. ಎ ಆದ ತಕ್ಷಣ ಬಿ ಬರೆಯೋದು ಸಿ, ಸಿ ಆದ್ಮೇಲೆ ಒಂದ್ ಅಕ್ಷರ +1 +1 ಐತಿ. ಟಿ ಆದ್ಮೇಲೆ ಇದನ್ನ ಬಿಡೋಣ ಈಗ. ಕೆ ಆದ್ಮೇಲೆ ಎಂ, ಒಂದ್ ಅಕ್ಷರ ಗ್ಯಾಪ್ ಮಾಡಿ ಬರ್ತಿದ್ದಾರೆ, +1. ಇಲ್ಲಿ ಎಂ ಆದ್ಮೇಲೆ ಓ ಬರ್ತಿದ್ದಾರೆ, ಎನ್ ಗ್ಯಾಪ್ ಐತಿ, +1. ಕೆ ಎಂ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್, ಎಂ ದಿಂದ ಓ ಒಂದ್ ಅಕ್ಷರ ಗ್ಯಾಪ್. ಇಲ್ಲಿ ಎಫ್ ದಿಂದ ಎಚ್, ಎಫ್ ದಿಂದ ಎಚ್ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ. ಇಲ್ಲಿ ನೀವು ಮುಂದಕ್ಕೆ ಹೋಗೋದಂದ್ರ ಪ್ಲಸ್, ಎಷ್ಟು ಅಕ್ಷರ ಗ್ಯಾಪ್ ಮಾಡ್ಯಾರ ಅದನ್ನ ನಂಬರ್ ಒಳಗೆ ಬರೀಬೇಕು. ನೋಡಿ, ಎಫ್ ದಿಂದ ಎಚ್ ಅಂದ್ರ ಎಫ್ ದಿಂದ ಎಚ್ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +1. ಎಚ್ ದಿಂದ ಜೆ, ಎಚ್ ದಿಂದ ಜೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +1. ನೋಡಿ, ಇಲ್ಲಿ ಎಲ್ಲವೂ +1 +1 +1 +1 +1 +1 rule ಬಂದಿವು. ಬಟ್ ಇಲ್ಲಿ ಏನಾಗೈತೆ ಅಂದ್ರ ಇಲ್ಲಿ ಇದು +1 ಐತಿ, ಇದೆ ಟಿ ಆದ ತಕ್ಷಣ ವಿ ಕರೆಕ್ಟ್ ಐತಿ, ಒಂದ್ ಅಕ್ಷರ ಗ್ಯಾಪ್ ಮಾಡ್ಯಾರ. ಬಟ್ ಇಲ್ಲಿ ವಿ ಆದ್ಮೇಲೆ ವೆರಿ ನೆಕ್ಸ್ಟ್ ಲೆಟರ್ ಡಬ್ಲ್ಯೂ ಬಂದೈತಿ. ಬಟ್ ಇಲ್ಲಿ ಒಂದು ಗ್ಯಾಪ್ ಆಗಿ ಎಕ್ಸ್ ಬರ್ಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಏನಾಗೈತೆ ಅಂದ್ರೆ ಗ್ಯಾಪ್ +0 ಐತಿ. ಇಲ್ಲಿ ವಿ ಆದ ತಕ್ಷಣ ಡಬ್ಲ್ಯೂ ಬರ್ತೈತಿ. ಸೊ ಹಾಗಾಗಿ ಇದು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ನೆಕ್ಸ್ಟ್ ಕ್ವಶನ್, ಆರನೇ ಪ್ರಶ್ನೆ, question number 6. ACEG KMOQ XZBD PUXZ.
ಇಲ್ಲಿ ಕೂಡ ರಿಲೇಷನ್ ಫೈಂಡ್ ಔಟ್ ಮಾಡ್ತಾ ಹೋಗೋಣ. ಎ ದಿಂದ ಸಿ ಪ್ಲಸ್ ಒನ್, ಸಿ ದಿಂದ ಇ ಪ್ಲಸ್ ಒನ್, ಇ ದಿಂದ ಜಿ, ಇ ದಿಂದ ಜಿ ಪ್ಲಸ್ ಒನ್. ಪ್ಲಸ್ ಅಂದ್ರೆ ಮುಂದಕ್ಕೆ ಎಷ್ಟು ಅಕ್ಷರ ಗ್ಯಾಪ್? ಒಂದ್ ಅಕ್ಷರ ಗ್ಯಾಪ್. Plus one plus one plus one rule ಐತಿ ಇಲ್ಲಿ. ಇಲ್ಲಿ ಕೆ ದಿಂದ ಎಂ, ಕೆ ದಿಂದ ಎಂ ಒಂದ್ ಅಕ್ಷರ ಗ್ಯಾಪ್, ಎಂ ದಿಂದ ಓ ಒಂದ್ ಅಕ್ಷರ ಗ್ಯಾಪ್, ಓ ದಿಂದ ಪಿ, ಓ ದಿಂದ ಕ್ಯೂ, ಓ ದಿಂದ ಕ್ಯೂ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಪ್ಲಸ್ ಒನ್. ಇಲ್ಲಿ ಕೂಡ ಎಕ್ಸ್ ದಿಂದ ಜೆಡ್, ಎಕ್ಸ್ ದಿಂದ ಜೆಡ್ ಒಂದ್ ಅಕ್ಷರ ಗ್ಯಾಪ್ ಪ್ಲಸ್ ಒನ್. ಜೆಡ್ ದಿಂದ ಬಿ. ನೋಡಿ ಇಲ್ಲಿ ಎಂಡ್ ಅಲ್ಲ, ಇದು ಎಂಡ್ ಅಲ್ಲ, ನೆಕ್ಸ್ಟ್ ಮತ್ತು ಏನ ಬರ್ತೈತಿ ಹಿಂಗೆ ರೊಟೇಷನ್ ಪ್ರಕಾರ. ಜೆಡ್ ದಿಂದ ಬಿ, ಜೆಡ್ ದಿಂದ ಬಿ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿ ಕೂಡ ಪ್ಲಸ್ ಒನ್. ಬಿ ದಿಂದ ಡಿ, ಬಿ ದಿಂದ ಡಿ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ, ಪ್ಲಸ್ ಒನ್. ಇಲ್ಲಿ ಮೂರು ಒಂದೇ ತರ ಸಂಬಂಧ ಹೊಂದೇವಂದ್ರ plus one plus one rule, but ಇಲ್ಲಿ ಆಲ್ಮೋಸ್ಟ್ ಇದು ತಪ್ಪಿರ್ತೈತಿ. ನೋಡೋಣ. ಟಿ ಯು, ಟಿ ಯು ನೋಡಿ ಇಲ್ಲಿ ಯಾವುದೇ ಗ್ಯಾಪ್ ಇಲ್ಲ, ಇಲ್ಲಿ ಪ್ಲಸ್ ಜೀರೋ ಇದೆ. ಟಿ ಆದ ತಕ್ಷಣ ಇಲ್ಲೊಂದು ಗ್ಯಾಪ್ ಮಾಡಿ ಇಲ್ಲಿಗೆ ಹೋಗ್ಬೇಕಾಗಿತ್ತು, ಬಟ್ ವೆರಿ ನೆಕ್ಸ್ಟ್ ಲೆಟರ್ ಬರ್ದಾರೆ ಜೀರೋ. ಸೊ ಹಾಗಾಗಿ ಇದು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ನೆಕ್ಸ್ಟ್ ಏಳನೇ ಪ್ರಶ್ನೆ, Question number 7. I J K L, option 2 M N O P, option 3 T U V W, option 4 Q R S T. ಇದೇನೈತೆ? I J K L serial ಐತಿ, M N O P serial ಐತಿ, T U T U V W serial ಐತಿ, Q R S T serial ಐತಿ. ಹಿಂಗಿದ್ದಾಗ ನಾವು ಯಾವ ಟ್ರಿಕ್ ಬಳಸ್ಬೇಕಂತ ಹೇಳಿದ್ವಿ? ಓವೆಲ್ಸ್ ಅಂಡ್ ಕಾನ್ಸೋನೆಂಟ್, ಸ್ವರಗಳು ಮತ್ತು ವ್ಯಂಜನಗಳು. ಇಲ್ಲಿ ಒಂದು ಓವೆಲ್ ಐತಿ ಸ್ವರ, ಇಲ್ಲಿ ಒಂದು ಓವೆಲ್ ಐತಿ, ಇಲ್ಲಿ ಒಂದು ಓವೆಲ್ ಐತಿ. I O ಸಾರಿ, ಇಲ್ಲಿ I O A E I O U, U ಐತಿ ಇಲ್ಲಿ ಸ್ವರ. ಸೊ ಈ ಮೂರು ಗುಂಪುಗಳಲ್ಲಿ ಕನಿಷ್ಠ ಒಂದೊಂದು ಸ್ವರ ಇದೆ. All three groups are having at least one vowel, but last group there is no vowel at all. ಇಲ್ಲಿ ಎಲ್ಲ ಕಾನ್ಸೋನೆಂಟ್ಸ್ ಇದಾವೆ, ಎಲ್ಲ ಸ್ವರ ವ್ಯಂಜನಗಳಿದಾವೆ. ಸೊ ಹಾಗಾಗಿ ಈ ಮೂರು ಗುಂಪುಗಳು ಒಂದೇ ರೀತಿಯ ಸಂಬಂಧ ಹೊಂದಿದೆ, ಅಂದ್ರೆ ಕನಿಷ್ಠ ಒಂದೊಂದು ಸ್ವರವನ್ನು ಹೊಂದಿವು. ಬಟ್ ಕೊನೆ ಗುಂಪು ಏನಾಗಿತ್ತು ಅಂದ್ರೆ ಒಂದು ಸ್ವರವನ್ನು ಹೊಂದಿಲ್ಲ, ಎಲ್ಲವೂ ವ್ಯಂಜನಗಳು. ಸೊ ಹಾಗಾಗಿ ವಿಭಿನ್ನವಾಗಿರುವಂಥ ಅಕ್ಷರ ಗುಂಪು ಫೋರ್ತ್ ಒಂದು Q R S T. Next question, ಎಂಟನೇ ಪ್ರಶ್ನೆ, ಕ್ವಶನ್ ನಂಬರ್ 8.
P R U Y L N Q U D D E I M, fourth one U W Z D. ನೋಡೋಣ, ರಿಲೇಷನ್ ಫೈಂಡ್ ಔಟ್ ಮಾಡ್ತಾ ಹೋಗೋಣ. ಪಿ ದಿಂದ ಆರ್, ಪಿ ದಿಂದ ಆರ್ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +1. ಆರ್ ದಿಂದ ಯು, ಆರ್ ದಿಂದ ಯು ಎರಡು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರೆ, +2. ಯು ದಿಂದ ವೈ, ಯು ದಿಂದ ವೈ ಒಂದ್ ಎರಡು ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ, +3. ಅಂದ್ರೆ ಏನಾಗಿತ್ತು? +1 +2 +3 ರೂಲ್ ಐತಿ. ಇಲ್ಲಿ ಎಲ್ ದಿಂದ ಎನ್, ಎಲ್ ದಿಂದ ಎನ್ ಅಂದ್ರೆ ಒಂದ್ ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +1. ಎನ್ ದಿಂದ ಕ್ಯೂ, ಎನ್ ದಿಂದ ಕ್ಯೂ ಓ ಪಿ ಎರಡು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +2. ಕ್ಯೂ ದಿಂದ ಯು, ಕ್ಯೂ ದಿಂದ you R S T ಮೂರು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +3. ನೋಡಿ ಇಲ್ಲಿ +1 +2 +3 +1 +2 +3 ಈ ರೂಲ್ ಫಾಲೋ ಮಾಡಿದವು. ಆಲ್ಮೋಸ್ಟ್ ಇನ್ನೊಂದು ಗುಂಪು ಕೂಡ ಇದೇ ರೂಲ್ ಫಾಲೋ ಮಾಡಿರ್ತದೆ. ಲಾಸ್ಟ್ ಒಂದು ನೋಡ್ರಿ, ಯು ದಿಂದ ಡಬ್ಲ್ಯೂ, ಯು ದಿಂದ ಡಬ್ಲ್ಯೂ ಒಂದ್ ಅಕ್ಷರ ಗ್ಯಾಪ್ +1. ಡಬ್ಲ್ಯೂ ದಿಂದ ಜೆಡ್, ಡಬ್ಲ್ಯೂ ದಿಂದ ಜೆಡ್ ಎರಡು ಅಕ್ಷರ ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದಾರ, +2. ಜೆಡ್ ದಿಂದ ಡಬ್ಲ್ಯೂ, ಜೆಡ್ ಲಿಂದ ಇಲ್ಲಿಗೆ ಎಂಡ್ ಅಲ್ಲ ಇದು, ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ. ಜೆಡ್ ದಿಂದ ಡಬ್ಲ್ಯೂ ಅಂದ್ರೆ, ಸಾರಿ, ಜೆಡ್ ದಿಂದ ಡಿ 1 2 3 ಗ್ಯಾಪ್ ಮಾಡಿ ಮುಂದಕ್ಕೆ ಹೋಗಿದ್ದಾರೆ, ಪ್ಲಸ್. ಇವು ಮೂರು ಒಂದೇ ರೀತಿ ಸಂಬಂಧ ಹೊಂದಿ ಅಂದ್ರೆ ಆಟೋಮೆಟಿಕಲಿ ಇದು ಡಿಫ್ರೆಂಟ್ ಇದ್ದ ಇರ್ತದೆ, ಚೆಕ್ ಮಾಡಿ ನೋಡ್ಬೋದು. ಡಿ ದಿಂದ ಇ ನೋಡಿ, ಇಲ್ಲಿ ಯಾವುದೇ ಗ್ಯಾಪ್ ಇಲ್ಲ, ವೆರಿ ನೆಕ್ಸ್ಟ್ ಲೆಟರ್ ಬರ್ದಾರ, +0 +1 ಬರ್ಬೇಕಾಗಿತ್ತು ಒಂದೇದು, ಬಟ್ +0 ಬಂದೈತೆ. ಹಾಗಾಗಿ ಆಪ್ಷನ್ 3 ಏನು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ಎಸ್, ನೆಕ್ಸ್ಟ್ ಕ್ವಶನ್, ಒಂಬತ್ತನೇ ಪ್ರಶ್ನೆ. A C D B P R S Q K M N L T W V U. ನೋಡಿ ಇಲ್ಲಿ ಯಾವ ತರ ರಿಲೇಷನ್ ಐತಿ.
ABCD, ಮೊದಲನೇ ಅಕ್ಷರ, ನಾಲ್ಕನೇ ಅಕ್ಷರ, ಎರಡನೇ ಅಕ್ಷರ, ಮೂರನೇ ಅಕ್ಷರ. ABCD, PQRS, KLMN. ನೋಡಿ ಹೆಂಗೆ ABCD, PQRS, KLMN ಇವು ಮೂರು ಒಂದೇ ರೀತಿಯ ಪ್ಯಾಟರ್ನ್ ಅನ್ನು ಬಳಸಿದ್ದಾರೆ ನೋಡಿ. ಇದು ಯಾವಾಗ ಸೀರಿಯಲ್ ಬಂದೈತೆ ಅಂದ್ರೆ ಮೊದಲನೇ ಅಕ್ಷರ, ನಾಲ್ಕನೇ ಅಕ್ಷರ, ಎರಡನೇ ಅಕ್ಷರ, ಮೂರನೇ ಅಕ್ಷರ, ಈ ಥರ 1423 1423 ಐತದೆ. PQRS, KLMN ಇವು ಮೂರು ಒಂದೇ ರೀತಿ ಸಂಬಂಧ ಹೊಂದಿ ಅಂದ್ರೆ ಲಾಸ್ಟ್ ಡಿಫ್ರೆಂಟ್ ಇದ್ದೇ ಇರ್ತೈತೆ. ನೋಡೋಣ, ಇದರ ಪ್ರಕಾರ ಏನಾಗಬೇಕಾಗಿರ್ತದೆ? TU TU TUVW ಅಲ್ಲ, TUV ಈ ಕಡೆ ಬರ್ಬೇಕಾಗಿರ್ತದೆ. ಯಾಕಂದ್ರೆ TUVW ಆಗಿದ್ರೆ ಕರೆಕ್ಟ್ ಆಗತ್ತೆ, ಬಟ್ WV ಬರ್ದಾರ ಅವ್ರು. ಹಾಗಾಗಿ ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು ಯಾವುದು? TWVU. Yes, next question. 10ನೇ ಪ್ರಶ್ನೆ. AYBZ EUFV LNMO PKQJ PKQJ. AYBZ. ನೋಡಿ ಇಲ್ಲಿ ನಾರ್ಮಲ್ ಆಗಿ ನೀವು +1 +2 +3 ನಂಬರ್ ಅಂದ್ರೆ ಎರಡು ಅಕ್ಷರ ಮಧ್ಯೆ ಎಷ್ಟು ಗ್ಯಾಪ್ ಐತಿ ಅಂತೇಳಿ ಲೆಕ್ಕ ಹಾಕಿದಾಗ ತುಂಬಾ ಡಿಫ್ರೆನ್ಸ್ ಇದ್ದಾಗ ನೋಡಿ, ಎ ಆದ ತಕ್ಷಣ ವಾಯ್ ಐತಿ, ಹ್ಯೂಜ್ ಡಿಫ್ರೆನ್ಸ್ ಐತಿ, ವಾಯ್ ಆದ ತಕ್ಷಣ ಬಿ, ಹ್ಯೂಜ್ ಡಿಫ್ರೆನ್ಸ್. ಹಿಂಗಿದ್ದಾಗ ನೀವು ಬೇರೆ ರೀತಿ ಥಿಂಕ್ ಮಾಡ್ಬೇಕು. ಯಾವ ಥರ ಥಿಂಕ್ ಮಾಡ್ಬೇಕು? ಇದನ್ನೇನು ಹಿಂಗೆ ಬರ್ಕೊಂಡಿರ್ತಲ್ಲ, AYBZ, AYBZ ನೋಡಿ ಈ ಥರ ಪ್ಯಾಟರ್ನ್ ಐತಿ, AYBZ ಈ ವಿನ್ಯಾಸ ಐತಿ ನೋಡ್ರಿ, ಇಂಟು ಮಾರ್ಕ್ AYBZ. ಇಲ್ಲಿ ನೋಡ್ರಿ EUFV, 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 ಇಲ್ಲಿ ಕೂಡ ಇಂಟು ಮಾರ್ಕ್ ಐತಿ, EUFV. ಈ ಥರ ವಿನ್ಯಾಸ ಐತಿ ಇಲ್ಲಿ. ಯಾವ್ದು AYBZ ನೋಡೋಣ, ಇದನ್ನ ಚೆಕ್ ಮಾಡಿ. LNMO, LNMO ಸರಿ ಐತಿ, LNMO ಇಲ್ಲಿ ಕೂಡ ಈ ಪ್ಯಾಟರ್ನ್ ಐತಿ. ಲಾಸ್ಟ್ ಒನ್ ನೋಡ್ರಿ, PKQJ.
ಹಾಂ, ಇಲ್ಲಿ PKQJ ನೋಡ್ರಿ, PK ಇದು ಉಲ್ಟಾ ಬಂದಿದೆ, PKQJ. ಇವೆಲ್ಲವೂ ಕೂಡ AYBZ EUFV LNMO ಈ ಥರ ಇದಾವೆ. ಇದು ಡಿಫ್ರೆಂಟ್ ಐತಿ. ಹಾಗಾಗಿ ಇದು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ಇದು ನೆಕ್ಸ್ಟ್ ಇಲ್ಲೇ ನೋಡ್ರಿ ಒಂದು WTQ WTQ ಎರಡನೇದು EMJ ಮೂರನೇದು HEB fourth one TQO. Gap ಕಂಡಿಡ್ತಾರೆ. WT ಹಿಂದಕ್ಕೆ ಹೋಗಿದ್ದಾರೆ ನೋಡಿ, ಎರಡು ಅಕ್ಷರ ಹಿಂದಕ್ಕೆ ಹೋಗಿದ್ದಾರೆ ಅಂದ್ರೆ ನೀವು -2 ಬರೀತೀರಿ. ಟಿದಿಂದ ಕ್ಯೂ, ಟಿದಿಂದ ಕ್ಯೂ ಎರಡು ಅಕ್ಷರ ಗ್ಯಾಪ್ -2. ಇಲ್ಲಿ ಇ ಇಂದ ಎಂ, ಇ ಇಂದ ಎಂ ಇದು ಡಿಫ್ರೆಂಟ್ ಐತಿ. ಇದು ನೋಡೋಣ, ಎಚ್ ದಿಂದ ಇ, ಎಚ್ ದಿಂದ ಇ ಎರಡು ಅಕ್ಷರ ಹಿಂದಕ್ಕೆ ಬಂದಿದ್ದಾರೆ -2. ಇ ದಿಂದ ಬಿ, ಇ ದಿಂದ ಬಿ ಎರಡು ಅಕ್ಷರ ಹಿಂದಕ್ಕೆ ಬಂದಿದ್ದಾರೆ -2. ಇಲ್ಲಿ ಟಿ ದಿಂದ ಕ್ಯೂ, ಟಿ ದಿಂದ ಕ್ಯೂ ಎರಡು ಅಕ್ಷರ ಹಿಂದಕ್ಕೆ ಹೋಗಿದ್ದಾರೆ -2. ಕ್ಯೂ ದಿಂದ ಓ, ಕ್ಯೂ ದಿಂದ ಓ, ಕ್ಯೂ ದಿಂದ ಎನ್ ಆಗಬೇಕಾಗಿತ್ತು. ಎಂ ದಿಂದ ಜೆ ಎರಡು ಅಕ್ಷರ ಹಿಂದಕ್ಕೆ ಬಂದಿದ್ದಾರೆ. ಇ ದಿಂದ ಎಂ, ಸಾರಿ ಇ ದಿಂದ ಎಚ್ ಆಗ್ಬೇಕು, ಸಾರಿ ಎಚ್ ಮಾಡ್ಕೊಂಡ್ಬಿಟ್ರಿ, ಮಿಸ್ಟೇಕ್ ಆಗಿರ್ತದೆ. ಇ ಎಚ್ ಜೆ ಆದ್ರೆ ಏನಾಗುತ್ತೆ ನೋಡ್ರಿ, ಇ ದಿಂದ ಎಚ್ ಎರಡು ಅಕ್ಷರ ಮುಂದಕ್ಕೆ ಹೋಗಿದ್ದಾರೆ, ಹಿಂದಕ್ಕೆ ಬಂದಿಲ್ಲ. ಅಷ್ಟು ನೋಡೋಣ. ಟಿ ದಿಂದ ಕ್ಯೂ, ಟಿ ದಿಂದ ಕ್ಯೂ ಎರಡು ಅಕ್ಷರ ಹಿಂದಕ್ಕೆ ಹೋಗಿದ್ದಾರೆ. ಕ್ಯೂ ದಿಂದ ಓ ಎನ್, ಸಾರಿ ಇದು ಮೊದಲು ಹೆಂಗಿತ್ತು ಹಂಗ ಬರ್ಕೋರಿ. ಎಮ್ ಇದನ್ನೇನು ಮಾಡ್ರಿ, ಎನ್ ಮಾಡ್ಕೊಂಡ್ರಿ ಸರಿ ಆಗುತ್ತೆ -2. ಅವಾಗ ಯಾವುದೋ ವಿಭಿನ್ನವಾಗಿರೋ ಅಕ್ಷರ ಗುಂಪು EMJ ಆಗುತ್ತೆ. ಹೋಮ್ವರ್ಕ್.
ಇವಿಷ್ಟು ಹೋಮ್ವರ್ಕ್ ಮಾಡ್ರಿ. ಇದು ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು. ಬಹುತೇಕ ಒಂದು 11 ಸಮಸ್ಯೆ ಬಿಡಿಸಿದ್ವಿ. ಇದರ ಆಧಾರ ಮೇಲೆ ವಿಭಿನ್ನವಾಗಿರುವಂಥ ಅಕ್ಷರಗಳ ಗುಂಪು ಅಂದ್ರೆ ಏನಂತೇಳಿ ಒಂದಿಷ್ಟು ಕ್ಲಾರಿಟಿ ಬಂದೈತೆ ಅಂತ ಅನ್ಕೋತೀನಿ. ಮತ್ತೇನಾದ್ರು ಡೌಟ್ ಇದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ನಾಳೆ ಸಂಡೇ, ಆ್ಯಸ್ ಯೂಶುವಲ್ ಸಂಡೇಕ್ಕೊಮ್ಮೆ ರಜೆ ಅಂತ ಹೇಳಿದ್ವಿ. ಒಂದು ವಾರ ಪೂರ್ತಿ ನೀವು ಸ್ಕೂಲಿಗೆ ಹೋಗಿ ಹೋಮ್ವರ್ಕ್ ಮಾಡಿ ಲೈವ್ ಕ್ಲಾಸ್ ಅಟೆಂಡ್ ಆಗಿ ಸ್ವಲ್ಪ ಸುಸ್ತಾಗಿರ್ತೀರಿ. ಸಮ್ ಬ್ರೇಕ್ ಇದ್ದಾಗ ಏನಾಗುತ್ತೆ ಅಂದ್ರೆ ಸ್ವಲ್ಪ ಮತ್ತಷ್ಟು ಉತ್ಸಾಹ ಬರ್ತೈತಿ ನಿಮ್ಮ ಮಾರನೇ ದಿನದ ಕೆಲಸ ಮಾಡೋದಕ್ಕೆ. ಆ ಉದ್ದೇಶಕ್ಕೋಸ್ಕರ ಸಂಡೇ ಒಂದಿನ ನಿಮ್ಮ ಇಷ್ಟದಂತೆ ನೀವು ದಿನಚರಿಯನ್ನು ಪ್ರಾರಂಭ ಮಾಡಿರಿ. ಜೊತೆಗೆ ಅದ್ರ ಜೊತೆ ಒಂದು ತಾಸು ಸ್ಟಡಿನೂ ಕೂಡ ಮಾಡಿರಿ. ಈಗಾಗಲೇ ನಾವು ಇವತ್ತು ಆಧಾರಗಳನ್ನಂಥ ಪಾಠದ ಮೇಲೆ ಕ್ವಿಜ್ ಲಿಂಕನ್ನು ಗ್ರೂಪಿಗೆ ಕಳಿಸಿದ್ವಿ. ಅದನ್ನು ಯಾರ್ಯಾರು ಅಟೆಂಡ್ ಮಾಡಿಲ್ಲ ಅಟೆಂಡ್ ಮಾಡಿರಿ. ನಾಳೆನೂ ಕೂಡ NMMS ಪರೀಕ್ಷೆ ಸಂಬಂಧಪಟ್ಟಂಥ ವಿಶೇಷ PDFಗಳನ್ನು ನಾವು ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡ್ತೇವೆ. ಅದನ್ನು ಫಾಲೋ ಅಪ್ ಮಾಡಿ ಅಂತ ಹೇಳ್ತಾ, ನಾಳೆ ಲೈವ್ ಕ್ಲಾಸ್ ಇರೋದಿಲ್ಲ. ನಾಡಿದ್ದು ಆ್ಯಸ್ ಯೂಶುವಲ್ 6:30ಗೆ ಲೈವ್ ಕ್ಲಾಸ್ ಇರ್ತೈತಿ. ಇದಿಷ್ಟನ್ನು ಹೇಳ್ತಾ ಇವತ್ತಿನ ಲೈವ್ ತರಗತಿಯನ್ನು ಮುಗಿಸ್ತಾ ಇದ್ವಿ. ಧನ್ಯವಾದಗಳು.